ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ರವೆ ಇಡ್ಲಿ ಮಾಡಲಿಕ್ಕೆ ತಗೊಂಡಿದ್ದೀನಿ ನೋಡಿ. ಒಂದು ಕಪ್ಪು ಮೊಸರು, ಒಂದು ಕಪ್ಪು ರವೆ, ಮೀಡಿಯಮ್ ರವೆ, ಒಂದು ಕಪ್ಪು ಚಿರೋಟಿ ರವೆ. ಅದಕ್ಕೆ ಬೇಕಾಗಿರೋದು ಕೊತ್ತಂಬರಿ ಸೊಪ್ಪು, ಕರಿಬೇವು ಅದಕ್ಕೆ ಹಚ್ಚಿಟ್ಟಿಕೊಂಡು, ಒಂದು ಅರ್ಧ ಕ್ಯಾರೆಟು, ಹಸಿರು ಮೆಣಸಿನ್ಕಾಯಿ ಸಣ್ಣ ಹಚ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಬಾಣಲಿ ಇಟ್ಟಿದ್ದೀನಿ ಒಲೆ ಮೇಲೆ. ಇವಾಗ ಒಲೆ ಹಚ್ಚುವ. ಆಗಲಿ, ಸ್ವಲ್ಪ ಎಣ್ಣೆ ಹಾಕುವ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈಗ ಇದಕ್ಕೆ ಕಾದಿದೆ, ಸಾಸಿವೆ ಹಾಕೋಣ. ಸಾಸಿವೆ ಸಿಡಿಲಿ. ಒಂದಿಷ್ಟು ಕಡಲೆಬೇಳೆ, ಸಣ್ಣ ಉರಿ ಮಾಡ್ಕೋಬೇಕು. ಈಗ ಕೆಂಪಾಗಿದೆ, ಹಸಿಮೆಣಸಿನ್ಕಾಯಿ. ಈಗ ರವೆ ಹಾಕೊಂಬಿಡೋಣ. ಇದನ್ನ ಸಣ್ಣ ಉರಿನಲ್ಲೇ ನಾವು ಇದನ್ನು ಹುರ್ಕೊಂಬಿಡೋಣ. ನಾನು ಇಬ್ರಿಗೆ ಮಾಡ್ತಾಯಿದ್ದೀನಿ. ಇಡ್ಲಿ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಸ್ವಲ್ಪ ಸಣ್ಣ ಉರಿಲೇ ಬೆಚ್ಚಗಾಗಬೇಕದು. ಅದಕ್ಕೀಗ ನಾವು ಕ್ಯಾರೆಟು ಮತ್ತು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎರಡೂ ಇದೆ.
ರವೆ ಮುಟ್ಟಿದ್ರೆ ಬೆಚ್ಚಗಿರಬೇಕು, ಆ ಥರ ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಹೀಗೆ ಇದಕ್ಕೆ ಹಾಕೊಬಿಡೋಣ ಹುರಿದಿರೋ ರವೆನ. ಇದಕ್ಕೆ ಮೊಸರು ಮೊಸರು ತಗೋತಾ ಇದ್ದೀನಿ. ಮೊಸರು ಹಾಕೋಣ. ಮೊಸರಲ್ಲಿ ಕರಗಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಕಪ್ಪು ನೀರು ಹಾಕೋಣ. ಯಾವ ಕಪ್ಪಲ್ಲಿ ತೊಗೊಂಡಿದ್ದೆ ಅದೇ ಕಪ್ಪು, ಅಷ್ಟೇ ಸಾಕು, ಸರಿ ಬರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಒಂದು ಚಿಟಿಕಿ ಸೋಡಾ. ಇಬ್ರಿಗಾಗೋಷ್ಟು ಮಾಡ್ತಾಯಿದ್ದೀನಿ ನಾನು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಕಲಸ್ಬಿಟ್ಟು ಇಟ್ಬಿಡೋಣ. ಒಂದು ಹಾಫ್ ಆನ್ ಅವರು ಅದು ನೆನಿಬೇಕು, ಒನ್ ಅವರ್ ಆದರೂ ನೆನಿಬೇಕು.
ಅದು ನೆನೆಯಕ್ಕೆ ಬಿಟ್ಬಿಡೋಣ. ನೋಡಿ, ಈ ಥರ ಈ ಲೆವೆಲ್ಗೆ ಇರಬೇಕು ಇಡ್ಲಿಗೆ. ಹಾಂ, ಚೆನ್ನಾಗಾಯಿತು. ಇಟ್ಬಿಡೋಣ ಈಗ ಒನ್ ಅವರು. ಈಗ ಇದು ಮುಚ್ಚಿ ಒನ್ ಅವರ್ ಇಟ್ಬಿಡೋಣ, ಮುಗೀತು. ಇಡ್ಲಿ ಪಾತ್ರೆ ಇಟ್ಟಾಯಿತು ಒಲೆ ಮೇಲೆ. ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ, ಅದು ಬ್ಲ್ಯಾಕ್ ಬರಬಾರ್ದು ಅಂತ. ಇವಾಗ ನಾವು ಇಡ್ಲಿ ಆಯಿತು. ನಾನು ಎರಡು ಮೂರು ಗಂಟೆ ಟೈಮ್ ಆಯಿತು. ಎರಡು ಪ್ಲೇಟ್ಗಾಗುತ್ತೆ, ಹಾಕ್ಬಿಡೋಣ ಎರಡು ಪ್ಲೇಟ್ಗೆ. ನೀರು ಕುದೀತಾ ಇದೆ. ಈಗ ಹದಿನೈದು ನಿಮಿಷ ಬೇಯಬೇಕು. ಇದು ರವೆ ಇಡ್ಲಿ ಅಲ್ವಾ, ಅದಕ್ಕೆ ಹದಿನೈದು ನಿಮಿಷ. ಇಡ್ಲಿ ಬೆಂದಿದೆಯಾ ನೋಡುವ. ನೋಡಿ ಫ್ರೆಂಡ್ಸ್, ಯಾವ ಥರ ಬಾಯಿ ಬಿಟ್ಕೊಂಡೈತೆ. ಬೆಂದಿದೆ, ಹಾಂ ಬೆಂದಿದೆ, ತೆಗೆದ್ಬಿಡೋಣ. ಈಗ ಇಡ್ಲಿ ಬೆಂದಿದೆ, ತೆಗೆದುಬಿಡೋಣ.
ನೋಡಿ ಫ್ರೆಂಡ್ಸ್, ಹೇ ಸಾರಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇಡ್ಲಿ, ಸೂಪರಾಗಿ ಬಂದಿದೆ. ಶೀತ ಆಗಬಾರ್ದಪ್ಪ, ಶೀತ ಆದರೆ ತುಂಬಾ ಪ್ರಾಬ್ಲಮ್ ಆಯಿತು. ಇಡ್ಲಿ, ರವೆ ಇಡ್ಲಿ ರೆಡಿಯಾಗಿದೆ. ಚೆನ್ನಾಗಿ ಬಂದಿದೆ ಇಡ್ಲಿ, ಸೂಪರಾಗಿದೆ ನೋಡಿ. ಎಷ್ಟು ಚೆನ್ನಾಗಾಗಿದೆ ನೋಡಿ, ಒಳಗಡೆ ಎಲ್ಲ ನೀಟಾಗಿ ಬೆಂದಿದೆ. ಒನ್ ಅವರ್ ನೆನೆಸಿದ್ನಲ್ವ, ಅದರಿಂದ ಚೆನ್ನಾಗಿ ಬೆಂದಿದೆ. ನನಗೆ ತುಂಬ ಶೀತ ಆಗಿಬಿಟ್ಟಿದೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಇದು ಒಂದು ಗ್ರೀನ್ ಚಟ್ನಿ. ಇವಾಗ ಒಂದು ಸ್ವಲ್ಪ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಸಾಗು ಇರಬೇಕಾಗಿತ್ತು, ಸಾಗು ಮಾಡಲಿಕ್ಕೆ ಟೈಮಿಲ್ಲ, ಅದಕ್ಕೆ ಇಡ್ಲಿ ಮಾಡ್ಕೊಂಡು ಒಂದು ಗ್ರೀನ್ ಚಟ್ನಿ ಮಾಡ್ಕೊಂಬಿಟ್ಟಿದ್ದೀನಿ. ಕೆಲ್ಸಕ್ಕೆ ಟೈಮ್ ಆಗುತ್ತಲ್ವ, ಅದರಿಂದ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.